ನಮಸ್ಕಾರ ಸ್ನೇಹಿತರೆ, ನನ್ನ ಜಿ ಸಿ ವಿ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ಇಲ್ಲಿ ಗವಿಗಂಗಾಧರೇಶ್ವರನೇ ಪ್ರತ್ಯಕ್ಷವಾದ ನಿಜ ಘಟನೆ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಇದು ಕಥೆಯಲ್ಲ, ಮೂಢನಂಬಿಕೆಯೂ ಅಲ್ಲ. ದೇವರ ಮೇಲೆ ನಿಮಗೆ ನಂಬಿಕೆ ಇದ್ದರೆ ನೀವು ಇದನ್ನು ಅನುಭವಪೂರ್ವಕವಾಗಿ ನೋಡಬಹುದು. ಸ್ನೇಹಿತರೆ, ನಾನು ಇಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುವ ವಿಷಯ ಸಾಕ್ಷಾತ್ ಆ ಗವಿಗಂಗಾಧರೇಶ್ವರನೇ ಬಂದು ನಾನು ಇದ್ದೇನೆ ಎಂದು ನನಗೆ ಹೇಳಿದ ಕತೆ. ನಿಮಗೆ ತಿಳಿದ ಹಾಗೆ ನಾನು ಮೂಲತಃ ವಿಜ್ಞಾನದ ಬಿ ಎಸ್ ಸಿ ಪದವಿ ಮಾಡಿ ನಂತರ ಎಂ ಸಿ ಎ ಮಾಡಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕನಾಗಿ ಮತ್ತು ಸಾಫ್ಟ್ವೇರ್ ಕಂಪನಿಗಳಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡಿದ್ದೇನೆ. ನಿಮಗೆ ಸುಳ್ಳು ಹೇಳುವ ಅಥವಾ ಕಟ್ಟು ಕತೆ ಹೇಳುವ ಅವಶ್ಯಕತೆ ನನಗಿಲ್ಲ. ದೈವದ ಮೇಲೆ ನಂಬಿಕೆ ಇರುವವರಿಗೆ ಎಷ್ಟೋ ಬಾರಿ ಇಂತಹ ಅನುಭವ ಆಗಿರುವುದು ನಮ್ಮ ಎಷ್ಟೋ ಕತೆ ಪುರಾಣಗಳಲ್ಲಿ ಹೇಳಲಾಗಿದೆ. ಮೊನ್ನೆ ತಾನೇ ಕರ್ನಾಟಕ ರಾಜ್ಯದ ಪೊಲೀಸ್ ಮೇಲಾಧಿಕಾರಿ ಎಡಿಜಿಪಿ ಅಲೋಕ್ ಕುಮಾರ್ ಅವರು ನಿಮಿಷಾಂಬ ದೇವಿಯ ಒಂದು ವಿಸ್ಮಯದ ಬಗ್ಗೆ ಹೇಳಿದರು. ಅಲೋಕ್ ಕುಮಾರ್ ಅವರು ಚಿತ್ರದುರ್ಗದಲ್ಲಿ ಎಸ್ಪಿಯಾಗಿ ಕೆಲಸ ಮಾಡುವ ಸಮಯದಲ್ಲಿ ಇಡೀ ಚಿತ್ರದುರ್ಗವೇ ಸಂಪೂರ್ಣ ಸುರಕ್ಷೆಯಲ್ಲಿ ಇತ್ತು. ಅವರು ಚಿತ್ರದುರ್ಗದ ಎಲ್ಲ ತಾಲೂಕು ಹಳ್ಳಿಗಳಿಗೂ ಸಹ ಭೇಟಿ ಕೊಟ್ಟು ಕಾನೂನು ಸುವ್ಯವಸ್ಥೆ ಕಾಪಾಡಲು ಹಗಲು ರಾತ್ರಿ ಕೆಲಸ ಮಾಡಿದ ವ್ಯಕ್ತಿ. ಅದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ನನ್ನ ಜೀವನದಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಬೇರೆ ಕಡೆ ವರ್ಗಾವಣೆ ಆದದ್ದಕ್ಕೆ ನಗರದಲ್ಲಿ ಇರುವ ಜನರು ಧರಣಿ ಮತ್ತು ನಗರ ಬಂದ್ ಮಾಡಿದ ಬಗ್ಗೆ ನೋಡಿದ ಮೊದಲ ಪೊಲೀಸ್ ಅಧಿಕಾರಿ ಈ ಅಲೋಕ್ ಕುಮಾರ್. ಅವರು ಕೆಲಸ ಮಾಡಿದ ಎರಡು ಜಿಲ್ಲೆಗಳ ಜನರೇ ಅವರನ್ನು ವರ್ಗಾವಣೆ ಮಾಡಬೇಡಿ ಎಂದು ಧರಣಿ ಮಾಡಿದ್ದರು. ಅಂತಹ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಅವರು. ಅವರು ನಿಮಿಷಾಂಬ ದೇವಿಯ ಹರಕೆಯ ವಿಷಯ ಹಂಚಿಕೊಂಡಾಗ ನನಗೆ ಅವರಿಗೆ ದೇವರ ಮೇಲೆ ಇರುವ ಅಪಾರವಾದ ಭಕ್ತಿಯ ಪರಿಚಯವಾಯಿತು. ನಾನು ನಿಮಗೆ ನನ್ನ ಹಿಂದಿನ ವಿಡಿಯೋಗಳಲ್ಲಿ ಸಾಯಿಬಾಬಾ ಮತ್ತು ಆಂಜನೇಯ ಸ್ವಾಮಿಯ ಪವಾಡಗಳ ಬಗ್ಗೆ ಹೇಳಿದ್ದೆ. ಇಲ್ಲಿ ನಾನು ಸ್ವತಃ ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ದೇವರೇ ಪ್ರತ್ಯಕ್ಷವಾದ ನಿಜ ಘಟನೆಯನ್ನು ಹೇಳಲಿದ್ದೇನೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಂದರೆ ಮೂರು ತಿಂಗಳ ಹಿಂದೆ ಅಕ್ಟೋಬರ್ ಹನ್ನೊಂದನೇ ತಾರೀಕು ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ನಾನು ಹೋಗಿದ್ದೆ. ಅಲ್ಲಿ ದೇವರಿಗೆ ವಂದಿಸಿ ನಂತರ ನಾನು ಹಿಂದಿನ ದಿನಗಳಲ್ಲಿ ಕುಳಿತುಕೊಳ್ಳುತ್ತಿದ್ದ ಜಾಗ ಎಂದರೆ ಶಿವಲಿಂಗದ ಮುಂದೆ ನಂದಿಯ ಪಕ್ಕದಲ್ಲಿ ಧ್ಯಾನ ಮಾಡಲು ಕುಳಿತುಕೊಳ್ಳಲು ಪ್ರಯತ್ನಿಸಿದೆ. ದೇವಸ್ಥಾನದ ಉಸ್ತುವಾರಿ ಅರ್ಚಕರು ನನ್ನನ್ನು ಎದ್ದು ಪಕ್ಕದಲ್ಲಿ ಕುಳಿತುಕೊಳ್ಳಲು ಹೇಳಿದರು.
ಹಿಂದಿನ ದಿನಗಳಲ್ಲಿ ಈ ದೇವಾಲಯದ ಅರ್ಚಕರು ಎಂದೂ ನನಗೆ ಹಾಗೆ ಅಲ್ಲಿ ಕುಳಿತುಕೊಳ್ಳಬೇಡಿ ಎಂದು ಹೇಳುತ್ತಿರಲಿಲ್ಲ. ಅಲ್ಲಿ ಇದ್ದ ಪೂಜಾರಿ ಹೊಸಬರಾಗಿದ್ದರು. ನಂತರ ನಾನು ದೇವಾಲಯದ ಆವರಣದ ಗೋಡೆಯ ಬಳಿ ಕುಳಿತು ಧ್ಯಾನ ಮಾಡಲು ಯತ್ನಿಸಿದೆ. ಮತ್ತೆ ಅದೇ ದೇವಸ್ಥಾನದ ಪೂಜಾರಿ ತುಂಬಾ ಏರು ಧ್ವನಿಯಲ್ಲಿ ನನ್ನನ್ನು ದೇವಸ್ಥಾನದಿಂದ ಹೊರಗೆ ಹೋಗುವಂತೆ ಹೇಳಿದರು. ನಾವು ದೇವಾಲಯದ ಒಳಗೆ ಕುಳಿತುಕೊಳ್ಳಲು, ಧ್ಯಾನ ಮಾಡಲು ಅನುಮತಿಸುವುದಿಲ್ಲ ಎಂದು ಗಟ್ಟಿಯಾಗಿ ಕೂಗಿದರು. ನಾನು ಅವರನ್ನು ಪ್ರಶ್ನಿಸಿದೆ, ನೀವು ನೇಮಕಗೊಳ್ಳುವ ಮೊದಲು ಹಲವಾರು ವರ್ಷಗಳ ಕಾಲ ನಾನು ಇದೇ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದೇನೆ. ನಾನು ಇಲ್ಲಿ ಎಷ್ಟೋ ದಿನ ಧ್ಯಾನ ಮಾಡಿದ್ದೇನೆ. ಆಗಿನ ಪೂಜಾರಿಗಳು ನನಗೆ ಇಲ್ಲಿ ಕುಳಿತು ಧ್ಯಾನ ಮಾಡಲು ಅನುಮತಿ ನೀಡುತ್ತಿದ್ದರು ಎಂದು ಅವರಿಗೆ ಹೇಳಿದೆ. ಅದಕ್ಕೆ ಆ ಪೂಜಾರಿ, ಆಗಿನ ಜನರು ಅನುಮತಿ ನೀಡಿರಬಹುದು, ಆದರೆ ಈಗ ನಾವು ಅವಕಾಶ ನೀಡುವುದಿಲ್ಲ ಎಂದು ಜೋರಾಗಿ ಗದರಿದರು. ನಾನು ಅವರನ್ನು ಪ್ರಶ್ನೆ ಮಾಡುವ ಸಂದರ್ಭದಲ್ಲಿ ಹೊರಗಿನ ದೇವಸ್ಥಾನದ ಆವರಣದಲ್ಲಿ ಆಂಜನೇಯ ನವಗ್ರಹ ದೇವಸ್ಥಾನದ ಉಸ್ತುವಾರಿ ವಹಿಸಿರುವ ಮತ್ತೊಬ್ಬ ಪೂಜಾರಿ ಬಂದರು. ಎತ್ತರದ ಧ್ವನಿಯಿಂದ ಅವರು ನನ್ನನ್ನು ದೇವಸ್ಥಾನದಿಂದ ಹೊರಗೆ ಹೋಗುವಂತೆ ಕೂಗಿದರು. ಇದು ಸರ್ಕಾರಿ ಮುಜರಾಯಿ ಇಲಾಖೆಯ ದೇವಸ್ಥಾನ ಎಂದು ಹೇಳಿದರು. ಇಲ್ಲಿ ನೀವು ನಿಯಮಗಳನ್ನು ಅನುಸರಿಸಬೇಕು, ಹೋಗಿ ಹೊರಗೆ ಇರುವ ಅಧಿಕಾರಿಯೊಂದಿಗೆ ಮಾತನಾಡಿ ಎಂದರು. ನಾನು ಅವರಿಗೆ ಕೇಳಿದೆ, ಇಲ್ಲಿ ದೇವಸ್ಥಾನದಲ್ಲಿ ಜನಸಂದಣಿಯೂ ಇಲ್ಲ, ಫುಲ್ ಖಾಲಿಯಾಗಿದೆ, ನನ್ನನ್ನು ಯಾಕೆ ಹೊರಗೆ ಕಳುಹಿಸುತ್ತಿದ್ದೀರಿ ಎಂದು ಹೇಳಲು ಪ್ರಯತ್ನಿಸುತ್ತಿದ್ದೆ. ಆ ಹೊರಗಿನ ಆಲಯದ ಪೂಜಾರಿ ಬಂದು ನನ್ನ ತೋಳನ್ನು ಹಿಡಿದು ದೇವಸ್ಥಾನದಿಂದ ಹೊರಗೆ ತಳ್ಳಲು ಯತ್ನಿಸಿದರು. ಹಲವಾರು ವರ್ಷಗಳಿಂದ ನಾನು ಆ ದೇವಾಲಯದ ಒಳಗೆ ಕುಳಿತು ಧ್ಯಾನ ಮಾಡುತ್ತಿದ್ದೆ. ಆದರೆ ಈ ಸರ್ಕಾರಿ ಮುಜರಾಯಿ ದೇವಸ್ಥಾನದ ನಿಯಮಗಳಲ್ಲಿ ದಿಢೀರ್ ಬದಲಾವಣೆ ನನಗೆ ಅಚ್ಚರಿ ಮೂಡಿಸಿತು. ಅಲ್ಲಿ ನನಗೆ ಅವರ ವರ್ತನೆ ಕಂಡು ಪೂಜಾರಿಗಳ ಜಾಗದಲ್ಲಿ ಸರ್ಕಾರ ಕೆಲವು ರೌಡಿಗಳನ್ನು ನೇಮಿಸಿಕೊಂಡಿರುವುದನ್ನು ನಾನು ಕಣ್ಣಾರೆ ನೋಡಿದ ಅನುಭವ ಆಯಿತು. ಅಲ್ಲಿನ ಅವರ ವರ್ತನೆ ನೋಡಿ ಆ ಪೂಜಾರಿಗಳಿಗಿಂತ ಬೀದಿ ರೌಡಿಗಳು ಉತ್ತಮ ಎನ್ನುವ ಭಾವನೆ ಮೂಡಿತು. ನಮ್ಮ ಪ್ರಧಾನಿಯವರು ಭಾರತೀಯ ದೇವಾಲಯಗಳ ಗುಣಮಟ್ಟ ತರುವ ಕೆಲಸ ಮಾಡುತ್ತಿದ್ದಾರೆ. ಆದರೆ ಈ ಮುಜರಾಯಿ ಇಲಾಖೆಯ ದೇವಸ್ಥಾನಗಳ ಅರ್ಚಕರು ಬೀದಿ ರೌಡಿಗಳಂತೆ ವರ್ತಿಸುತ್ತಿದ್ದಾರೆ ಎಂದು ನನಗೆ ತುಂಬಾ ದುಃಖವಾಯಿತು. ನಾನು ಅವರು ಹಿಡಿದ ನನ್ನ ತೋಳನ್ನು ಬಿಡಿಸಿಕೊಂಡು ಆ ಶಿವನಿಗೆ ಹೇಳಿದೆ, ನೀನು ನನಗೆ ಯಾವಾಗ ಇಲ್ಲಿ ಕುಳಿತು ಧ್ಯಾನ ಮಾಡಲು ಅವಕಾಶ ಕೊಡುವೆಯೋ ಆಗಲೇ ಮತ್ತೆ ನಾನು ಈ ದೇವಸ್ಥಾನಕ್ಕೆ ಬರುತ್ತೇನೆ ಎಂದು ಶಿವನಿಗೆ ವಂದಿಸಿ ಅವರು ತಳ್ಳುತ್ತಿದ್ದಂತೆ ನಾನು ಹೊರಗೆ ಬಂದೆ. ಆ ಅವಮಾನ, ಅಪಮಾನ ಮತ್ತು ಅಮಾನುಷ ವರ್ತನೆಯ ನಂತರ ನಾನು ದೇವಸ್ಥಾನದ ಹೊರಗೆ ಬಂದು ಅಲ್ಲಿ ಇರುವ ಬನ್ನಿ ಮರದ ಬಳಿ ಕುಳಿತು ಕೊರಳಲ್ಲಿ ಇರುವ ರುದ್ರಾಕ್ಷಿ ಮಾಲೆಯನ್ನು ತೆಗೆದು ನಾನು ನನ್ನ ಧ್ಯಾನವನ್ನು ಆರಂಭಿಸಿದೆ. ಧ್ಯಾನಿಸುತ್ತಿರುವಾಗ ನನ್ನ ಕಣ್ಣುಗಳಲ್ಲಿ ದುಃಖದಿಂದ ನೀರು ತುಂಬಿ ಹೊರಗೆ ಬರುತ್ತಿತ್ತು. ನಾನು ಶಿವನನ್ನು ಪ್ರಶ್ನಿಸಿದೆ, ನಾನು ಎಲ್ಲಿದ್ದೇನೆ, ಯಾವ ದೇಶದಲ್ಲಿ ಇದ್ದೇನೆ? ಇತರ ಧರ್ಮದ ದೇಶಗಳು ನಮ್ಮ ಭಾರತೀಯ ದೇವರ ದೇವಾಲಯಗಳನ್ನು ನಿರ್ಮಿಸಿ ಜನರಿಗೆ ಪೂಜೆ ಮಾಡಲು ಅವಕಾಶ ನೀಡುತ್ತಿವೆ. ಆದರೆ ಭಾರತದಲ್ಲಿ ನನ್ನಂತೆಯೇ ಲಕ್ಷಾಂತರ ಜನರು ಸರ್ಕಾರದ ಮುಜರಾಯಿ ಇಲಾಖೆಯ ದೇವಾಲಯಗಳ ಅಡಿಯಲ್ಲಿ ಅಪಮಾನ ಮತ್ತು ಅವಮಾನಗಳನ್ನು ಅನುಭವಿಸುತ್ತಿದ್ದಾರೆ ಏಕೆ ಎಂದು ಶಿವನಿಗೆ ಪ್ರಶ್ನೆ ಮಾಡಿದೆ. ನಾನು ಅಲ್ಲಿ ಧ್ಯಾನ ಮಾಡುವಾಗ ಜನರು ಏಕೆ ಇತರ ಧರ್ಮಕ್ಕೆ ಹೋಗುತ್ತಿದ್ದಾರೆ ಎಂದು ನನಗೆ ಒಂದು ಯೋಚನೆ ಬಂತು. ಏಕೆಂದರೆ ಅಲ್ಲಿ ಭಕ್ತರನ್ನು ಗೌರವದಿಂದ ನಡೆಸಿಕೊಳ್ಳುತ್ತಿದ್ದಾರೆ. ಆದರೆ ಇಲ್ಲಿ ದೇವಾಲಯದಲ್ಲಿ ಇಂತಹ ಮೂರ್ಖ ಪೂಜಾರಿಗಳು ಭಕ್ತರನ್ನು ಅವಮಾನ ಮಾಡುತ್ತಿದ್ದಾರೆ ಮತ್ತು ದೇವಾಲಯದ ಹೊರಗೆ ಎಸೆಯುತ್ತಿದ್ದಾರೆ. ಸರಿ, ನಾನು ದೇವಸ್ಥಾನದ ಹೊರಗೆ ಕುಳಿತು ಧ್ಯಾನ ಮಾಡುವಾಗ ನನ್ನ ಕಣ್ಣಲ್ಲಿ ನೀರು ಬಂದರೂ ಕಣ್ಣನ್ನು ತೆರೆಯದೆ ನಾನು ಧ್ಯಾನ ಮುಂದುವರಿಸಿದೆ. ನಾನು ಶಿವನಿಗೆ ಪ್ರಶ್ನೆ ಮಾಡಿದೆ, ಈ ದೇವಸ್ಥಾನಕ್ಕೆ ಬರಲು ನನ್ನ ಮನದಲ್ಲಿ ಆಲೋಚನೆ ಬರುವ ಹಾಗೆ ಮಾಡಿದ್ದು ನೀನೇ. ಈಗ ನನ್ನ ತೋಳುಗಳನ್ನು ಹಿಡಿದು ಹೊರಗೆ ನೂಕಿದ್ದು ನೀನೇ. ಮೊದಲನೆಯದಾಗಿ ನನ್ನನ್ನು ಇಲ್ಲಿಗೆ ಕರೆಸಿದ್ದೇಕೆ ಮತ್ತು ಈ ರೀತಿ ಅವಮಾನ ಮಾಡಿದ್ದೇಕೆ ಎಂದು ಶಿವನನ್ನು ಪ್ರಶ್ನೆ ಮಾಡುತ್ತಾ ನನ್ನ ಧ್ಯಾನವನ್ನು ಮುಂದುವರಿಸಿದೆ. ಸುಮಾರು ಇಪ್ಪತ್ತು ನಿಮಿಷದ ನಂತರ ದೇವಸ್ಥಾನದೊಳಗೆ ನಾಗರ ಹಾವು ಇದೆ ಎಂದು ಜನರೆಲ್ಲ ದೇವಸ್ಥಾನದ ಹೊರಗೆ ಓಡಿ ಬಂದರು. ಅಲ್ಲಿ ಕೆಲವರು ಅದು ನಾಗರ ಹಾವು, ಯಾರು ದೇವಸ್ಥಾನದ ಒಳಗೆ ಹೋಗಬೇಡಿ ಎಂದರು. ಮತ್ತು ಕೆಲವರು ನಾವು ಹಾವನ್ನು ಹಿಡಿಯುವ ಜನರನ್ನು ಕರೆಸುತ್ತೇವೆ ಎಂದು ಕೂಗುತ್ತಿರುವುದು ನನ್ನ ಕಿವಿಗೆ ಕೇಳುತ್ತಿತ್ತು. ಆದರೂ ನಾನು ಮುಚ್ಚಿದ ಕಣ್ಣನ್ನು ತೆರೆಯದೆ ಕದಲದೆ ಅಲ್ಲಿಯೇ ಕುಳಿತು ಧ್ಯಾನ ಮಾಡುತ್ತಾ ಇರುವಾಗ ನನ್ನ ಮನದಲ್ಲಿ ಈ ಯೋಚನೆ ಬಂತು. ಆ ಪರಮಶಿವನು ನಾನು ಇನ್ನೂ ಜೀವಂತವಾಗಿದ್ದೇನೆ ಎಂದು ಸಾಬೀತುಪಡಿಸಲು ನಾಗರ ಹಾವಿನ ರೂಪದಲ್ಲಿ ಬಂದಿರಬೇಕು, ಅಥವಾ ನಾಗರ ಹಾವು ದೇವಾಲಯದೊಳಗೆ ಪ್ರವೇಶಿಸಿದ್ದರಿಂದ ಶಿವನು ನನ್ನನ್ನು ದೇವಾಲಯದಿಂದ ಹೊರಗೆ ಕಳಿಸಲು ಆ ಪೂಜಾರಿಗಳಿಗೆ ಸೂಚಿಸಿರಬೇಕು. ಏಕೆಂದರೆ ನಾನು ಕಣ್ಣು ಮುಚ್ಚಿ ಒಳಗೆ ಧ್ಯಾನ ಮಾಡುತ್ತಾ ಕುಳಿತರೆ ಆ ನಾಗರ ಹಾವು ನನಗೆ ಹಾನಿ ಮಾಡಬಹುದು ಎಂದು ಯೋಚಿಸಿ ಆ ಶಿವನೇ ಅವನ ಪ್ರೀತಿಯನ್ನು ಈ ರೀತಿ ತೋರಿಸಿದನೇ ಎಂದು ನನಗೆ ಅಚ್ಚರಿಯೂ ಆಯಿತು.
ಇಲ್ಲಿ ನಾನು ನಿಜವಾಗಿಯೂ ನನ್ನ ಅವಮಾನ ಮತ್ತು ಅಪಮಾನಗಳ ಬಗ್ಗೆ ಚಿಂತಿಸುತ್ತಿಲ್ಲ. ಸರ್ಕಾರದ ಮುಜರಾಯಿ ಇಲಾಖೆಯ ದೇವಸ್ಥಾನಗಳಲ್ಲಿ ಈ ರೀತಿ ಅವಮಾನ ಮತ್ತು ಅಪಮಾನಗಳಿಂದಾಗಿ ಇತರ ಧರ್ಮಗಳಿಗೆ ಮತಾಂತರಗೊಳ್ಳುವ ಲಕ್ಷಾಂತರ ಜನರ ಬಗ್ಗೆ ನಾನು ಯೋಚಿಸುತ್ತಿದ್ದೇನೆ. ನನ್ನಂತಹ ಎಷ್ಟೋ ಜನ ಭಕ್ತರು ಅವರಿಗೆ ಆದ ಅವಮಾನದಿಂದ ಬಂಡುಕೋರರಾಗಿ ಬದಲಾಗುತ್ತಿದ್ದಾರೆ ಮತ್ತು ಅವರು ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಮೌಲ್ಯಗಳಿಗೆ ವಿರುದ್ಧವಾಗಿ ಕೆಲಸ ಮಾಡುತ್ತಿದ್ದಾರೆ. ಏಕೆಂದರೆ ನಮ್ಮ ಭಾರತೀಯ ದೇವಾಲಯಗಳು ರಾಜಕೀಯ ನಾಯಕರು ಮತ್ತು ಶ್ರೀಮಂತರಿಗೆ ಮಾತ್ರ ಗೌರವವನ್ನು ನೀಡುತ್ತವೆ. ಇತರ ಎಲ್ಲ ಜನರನ್ನು ಇಲ್ಲಿ ಭಿಕ್ಷುಕರಂತೆ ನೋಡಿಕೊಳ್ಳಲಾಗುತ್ತದೆ. ನಿಜವಾಗಿಯೂ ಈ ಸ್ಥಿತಿ ಬದಲಾಗಬೇಕಿದೆ. ಸರ್ಕಾರದ ಮುಜರಾಯಿ ಇಲಾಖೆಗೆ ಒಳಪಡುವ ಎಲ್ಲ ಭಾರತೀಯ ದೇವಾಲಯಗಳಿಗೆ ಮುಕ್ತಿ ನೀಡಬೇಕಿದೆ. ಇಂತಹ ರೌಡಿ ಪೂಜಾರಿಗಳನ್ನು ದೇವಸ್ಥಾನದಿಂದ ಹೊರಹಾಕಿ ಒಳ್ಳೆಯ ಜನರ ನೇಮಕ ಮಾಡಬೇಕಿದೆ. ದೇವಾಲಯವನ್ನು ಸರ್ಕಾರ ನಿಯಂತ್ರಣ ಮಾಡದೆ ಸ್ವಾಮಿ ವಿವೇಕಾನಂದರು ನಿರ್ಮಿಸಿದ ರಾಮಕೃಷ್ಣ ಮಠ ಅಥವಾ ಯಾವುದಾದರೂ ಖಾಸಗಿ ಟ್ರಸ್ಟ್ಗಳನ್ನು ಗುರುತಿಸಿ ಈ ಎಲ್ಲ ದೇವಾಲಯಗಳನ್ನು ಆ ಟ್ರಸ್ಟ್ಗಳಿಗೆ ಏಕೆ ಹಸ್ತಾಂತರಿಸಲು ಸಾಧ್ಯವಿಲ್ಲ? ಭಾರತದಲ್ಲಿ ಎಷ್ಟೋ ದೇವಾಲಯಗಳು ಭಕ್ತರನ್ನು ಅವಮಾನಿಸುತ್ತಿವೆ. ಈ ಅವಮಾನ ಅಪಮಾನ ಇಲ್ಲದಿದ್ದರೆ ನಮಗೆ ಭಕ್ತ ಕನಕದಾಸರ ಪರಿಚಯ ಆಗಲು ಸಾಧ್ಯವಿತ್ತೇ? ಇಲ್ಲ. ಹಾಗಾಗಿ ಇವೆಲ್ಲ ದೈವ ನಿರ್ಣಯಗಳೇ ಎಂದು ನಾನು ದೃಢವಾಗಿ ನಂಬುತ್ತೇನೆ. ನನಗೆ ಅಲ್ಲಿ ಅವಮಾನ ಆಗದೇ ಇದ್ದರೆ ಅಂತಹ ದೇವರ ವಿಸ್ಮಯ ತಿಳಿಯಲು ಸಾಧ್ಯವಾಗುತ್ತಿತ್ತೇ? ಇಂತಹ ವಿಸ್ಮಯದ ಸತ್ಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಸಾಧ್ಯವಾಗುತ್ತಿತ್ತೇ? ಏನೇ ಇರಲಿ, ನಿಜವಾದ ಸಾತ್ವಿಕ ಜನರು ಪೂಜಾರಿಗಳಾದರೆ ಇಂತಹ ಅವಮಾನ ಮತ್ತು ಅಪಮಾನಗಳು ಭಕ್ತರಿಗೆ ಆಗುವುದಿಲ್ಲ. ಅದೇ ಕಾರಣಕ್ಕೆ ಸ್ವಾಮಿ ವಿವೇಕಾನಂದರು ಹೀಗೆ ಹೇಳಿದ್ದಾರೆ ಎಂದು ನನಗೆ ಅನ್ನಿಸುತ್ತದೆ. ಭರತಖಂಡ ನಾಶವಾಗುವುದೇ? ಆಗ ಪ್ರಪಂಚದಿಂದ ಆಧ್ಯಾತ್ಮಿಕತೆಯೆಲ್ಲ ಮಾಯವಾಗುವುದು, ನೈತಿಕೋನ್ನತಿಯೆಲ್ಲ ನಿರ್ನಾಮವಾಗುವುದು, ಧಾರ್ಮಿಕ ಭಾವನೆಗಳಿಗೆ ತೋರುವ ಹೃತ್ಪೂರ್ವಕ ಸಹಾನುಭೂತಿ ಮಾಯವಾಗುವುದು, ಎಲ್ಲ ಭವ್ಯ ಉದ್ದೇಶಗಳು ಮಾಯವಾಗುವವು. ಅದರ ಸ್ಥಳದಲ್ಲಿ ಕಾಮ ಮತ್ತು ಭೋಗವೆಂಬ ಸ್ತ್ರೀ ಪುರುಷ ದೇವರು ಆಳುವರು. ಹಣವೇ ಪುರೋಹಿತ ಮತ್ತು ಪೂಜಾರಿಯ ಸ್ಥಾನದಲ್ಲಿ, ಮೋಸ ಬಲಾತ್ಕಾರಗಳ ಸ್ಪರ್ಧೆಯೇ ಆಚಾರಗಳ ಸ್ಥಾನದಲ್ಲಿ ನಿಲ್ಲುವವು. ಇಂತಹ ಪ್ರಸಂಗ ಎಂದಿಗೂ ಬರಲಾರದು. ಭರತಖಂಡ ನಾಶವಾಗುವುದೇ? ಭವ್ಯವಾಗಿರುವುದಕ್ಕೆಲ್ಲ, ನೀತಿಗೆಲ್ಲ, ಆಧ್ಯಾತ್ಮಿಕತೆಗೆಲ್ಲ ತವರೂರಾದ ಭರತಖಂಡ ನಾಶವಾಗುವುದೇ? ಪುರಾತನ ಮಾತೆಯಾದ ಹೀ ಭರತಖಂಡ, ಸಾಧು ಸಂತರ ಪಾದಧೂಳಿಯಿಂದ ಪವಿತ್ರವಾದ ಭರತಖಂಡ, ಈಗಲೂ ಕೂಡ ಭಗವತ್ ಸ್ವರೂಪರಾದ ಮಹಾಮಹಿಮರು ಜೀವಿಸುತ್ತಿರುವ ಭರತಖಂಡ ನಾಶವಾಗುವುದೇ? ಸಹೋದರರೇ, ನಾನು ಅಥೆನ್ಸ್ ನಗರದ ಜ್ಞಾನಿಯ ಜ್ಯೋತಿಯನ್ನು ಎರವಲಾಗಿ ತೆಗೆದುಕೊಂಡು ಈ ವಿಶಾಲ ಪ್ರಪಂಚದ ಗ್ರಾಮ ನಗರಗಳನ್ನು, ಬಯಲು ಕಾನನಗಳನ್ನು ಹುಡುಕಲು ನಿಮ್ಮೊಡನೆ ಬರುವೆನು. ಸಾಧ್ಯವಾದರೆ ಇತರ ದೇಶಗಳಲ್ಲಿ ಇಂತಹ ವ್ಯಕ್ತಿಗಳನ್ನು ತೋರಿಸಿ. ಇದು ಸ್ನೇಹಿತರೆ, ಭಾರತ ದೇಶದ ಮೇಲೆ ಸ್ವಾಮಿ ವಿವೇಕಾನಂದ ಅವರಿಗೆ ಇದ್ದ ಪ್ರೀತಿ. ಸರಿ, ಕೊನೆಯದಾಗಿ ಆ ಪರಮಶಿವನು ಸಕ್ರಿಯನಾಗಿದ್ದರೆ ಮತ್ತು ತನ್ನ ಭಕ್ತರನ್ನು ಕಾಪಾಡಲು ಆಸಕ್ತಿ ಹೊಂದಿದ್ದರೆ ನನ್ನ ಮುಂದಿನ ಭೇಟಿಯಲ್ಲಿ ನಾನು ಹಿಂದೆ ಧ್ಯಾನ ಮಾಡಿದಂತೆ ಆ ಗವಿಗಂಗಾಧರೇಶ್ವರ ದೇವಾಲಯದ ಒಳಗೆ ಕುಳಿತು ಧ್ಯಾನ ಮಾಡಲು ಅವನು ನನಗೆ ಅವಕಾಶ ನೀಡುತ್ತಾನೆ ಎಂದು ನಾನು ನಂಬಿದ್ದೇನೆ. ಮತ್ತು ಆ ದೇವಸ್ಥಾನದಲ್ಲಿ ನಾನು ನೋಡಿದ ರೌಡಿಗಳ ಬದಲಿಗೆ ಒಳ್ಳೆಯ ನಡತೆ ಹೊಂದಿರುವ ಪೂಜಾರಿಗಳನ್ನು ನಾನು ನೋಡುತ್ತೇನೆ ಎನ್ನುವ ವಿಶ್ವಾಸ ನನಗಿದೆ. ಧನ್ಯವಾದಗಳು ಸ್ನೇಹಿತರೆ. ಇಂತಿ ನಿಮ್ಮ ಜಿ ಸಿ ವಿ.